ಧೃತ್ವಾ.
ಈಗ ಇದನ್ನ ನೀವು ತಗೊಳ್ಳಿ. ಹಾ, ಈ ವೇಳೆ ಹಾಕೊಂಡ್ಬಿಟ್ಟಾರೆ. ಪವಿತ್ರಂ ಧೃತ್ವ ಪ್ರಾಣಾಯಾಮ ಪ್ರಾಣಾಯಾಮ ಧೃತ್ವ ಇದನ್ನ ತಗೊಂಡು ಹೋದ ಪ್ರಾಣಾಯಾಮ ಮಾಡಬೇಕು. ವಿಷ್ಣವೇ ನಮಃ ಮೂರು ಬಾರಿ ಹೇಳ್ಬಿಟ್ಟಾರೆ ಮೂಗು ಮುಚ್ಕೊಂಡು. ಯೋ ದೇವದೇತಾತ್ಮಕಂತೆ ಧರ್ಮಾದಿಗೋಚರೆ
ವಿಷ್ಣವೇ ನಮಃ, ವಿಷ್ಣವೇ ನಮಃ.
ವಿಷ್ಣವೇ ನಮಃ. ವಿಷ್ಣು ಸ್ಮರಣೆ ಮಾಡಿಬಿಟ್ಟಾಯ್ತು. ಅಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಃ ಸ್ವರೋಂ.
ಶ್ರೀ ಕ್ಷೇತ್ರ ಗೋಕರ್ಣ ಪ್ರಧಾನ ಅರ್ಚಕರು ಗೋಕರ್ಣದಲ್ಲಿ ಪಿತೃದೋಷ ಪರಿಹಾರ, ನಾರಾಯಣ ಬಲಿ, ತ್ರಿಪಿಂಡಿ ಶ್ರಾದ್ದ, ತಿಲಾ ಹೋಮ, ಪಿಂಡ ಪ್ರಧಾನ, ನವಗ್ರಹ ಪೂಜೆ, ರಾಹು ಕೇತು ಶಾಂತಿ, ಸರ್ಪ ಸಂಸ್ಕಾರ, ನಾಗಪ್ರತಿಷ್ಠೆ, ಆಶ್ಲೇಷ ಬಲಿ, ಮೃತ್ಯುಂಜಯ ಶಾಂತಿ, ಕಾಳಸರ್ಪ ಶಾಂತಿ, ಕುಂಭಗಳ ವಿವಾಹ, ಕದಲಿ ವಿವಾಹ ಶಾಸ್ತ್ರೋಕ್ತವಾಗಿ ಮಾಡಿಕೊಡುತ್ತಾರೆ. ಪ್ರಧಾನ ಅರ್ಚಕರನ್ನು ಸಂಪರ್ಕಿಸಲು ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವ ನಂಬರ್ಗಳಿಗೆ ಕರೆ ಮಾಡಿ.